ಕಿನಾಲ ನೀರು ಬಂದಾಗ ಹೋಗ್ತಾರ ಒಗಿಲಾಕ ಹುಡುಗಿಯರು, ಒಗಿಲಾಕ ಹುಡುಗಿಯರು ಅವರ ಹಿಂದಿಂದ ಹುಡುಗರು, ಮುಂದ ಮುಂದ ಹುಡುಗಿಯರು ಅವರ ಹಿಂದಿಂದ ಮದುರೆವರು.
ಹೌದು ಹೌದು ಹೌದ್ರಿ. ಕ್ವಾರಳ್ಳಿ ಜಾಹಿರ ಮೈಸೂರು ಮಗನಾಯಕ ಗುರು ಶಬ್ದ ಸ್ವಾಮಿ ನೆನದಾನ ಜಾಗ ಎಂಬ ನೋಡಿ ನಿತ್ಯ ಮೂರು ವೇಳೆಯಲ್ಲಿ ನುಡಿಯತಾವ
ಎಂಬ ಜಾಗ ನೋಡಿ ನುಡಿಯ ತಾವ ಚೌಗಾಡಿಯ
ಉಸ್ತಾದ ಮಡಿವಾಳ ಕೊಂಡಾಡಿ ಪದ ಮಾಡ್ಯಾರ
ಕೊಂಡಾಡಿಯ ಅಕ್ಷರ ಜೋಡಿಯ ಕಟ್ಟಿದಂಗ ಬಾಡಿಯ
ಗಾಚಾಕೆ ಕಟ್ಟಿದಂಗ ಬಾಡಿ ಮೌಲಾಲಿ ನಬೇಶ
ಹಾಡತಾರ ಸಮ ಜೋಡಿ ಕೇಳ ಜವ ಜೋಡಿಯ ಗಾಗೆಯ ಗಾಗೆಯ
ಮೌಲಾಲಿ ನಬೇಶ
ಹಾಡತಾರ ಸಮ ಜೋಡಿ ಕೇಳ ಜವ ಜೋಡಿಯ ಗಾಗೆಯ ಗಾಗೆಯ
ಹೇ ಮೌಲನ ಬೇಷರು ಹೆಂಗ ಹೇಳತಾರ, ಮೌಲನ ಬೇಷರು ಹೆಂಗ,
ಹೇಳ್ತಾರ.
ಹೇ ಮೌಲನ ಬೇಷರು ಹೆಂಗ ಹೇಳತಾರ. ಹೇ ಕಲಿಗೆ ಹಚ್ಚಿ ಮೆರದೇನೆ ನಾ ವೈರೇ ತೋರಾಯ ಮುರದೇನೆ.
ಅದೇ ಆಡತಾವ ತೆರಳಿಲ್ಲ ಗುರು ಮನೆಗೆ ಗಾಗೆಯ ಗಾಗೆಯ.
ಇಲ್ಲೇನ್ ಹೇಳ್ತಾರೆ ಮಾಸ್ತರ?
ಹಾ ಹಾ ಹೇಳ್ತಾರೆ.
ಏನ್ ಹೇಳ್ತಾರೋ?
ಅವರ ಜೀವಾತ್ಮನ ಮೊದಲಿದಾನು, ಈ ಶಕ್ತಿ ಹಿಂದಿಂದ ಅಂತ ಹೇಳ್ತಾರ ಅವ್ರು.
ಏ ಹೇಳ್ಯಾರ ಹೇಳ್ಯಾರ
ಈ ಪದದೊಳಗ ಕವಿ ಏನ್ ಹೇಳ್ತಾನು?
ಏನ್ ಹೇಳ್ತಾರೆ?
ಜೀವಾತ್ಮ ಪಿಂಡ ಮೊದಲದ, ಪ್ರಾಣ ಹಿಂದಿಂದ ನಾಲ್ಕು ತಿಂಗಳ ಫರಕನ್ನ.
ಹೌದು ಹೌದ್ರಲ್ಲ, ಹೌದು.
ಹೌದಿಲ್ಲ? ತಿಂಗಳ ಆಗಾನ ಇವ್ರ ಅಪ್ಪ ಬಂದ ಜೀವ ಪ್ರಾಣ ಒಳಗ ಕೂಡ್ಯಾನ.
ಏ ಕೂಡೇನಲ್ರಿ?
ಈ ಶರೀರ ನಾಲ್ಕು ತಿಂಗಳ ದೊಡ್ಡದೈತಿ, ಇವ್ರ ಅಪ್ಪ ನಾಲ್ಕು ತಿಂಗಳ ಸಣ್ಣವದಾನ.
ಹೌದು ಹೌದ್ರಲ್ಲ.
ಹೌದಿಲ್ಲ? ಅಲ್ಲೂ ನಿಮ್ಮ ಅಪ್ಪ ಕಮ್ಮದಾನ.
ಏ ಕಮ್ಮದಾನ.
ಅದಕ್ಕೇನ್ ಹೇಳ್ತಾರ ಗೊತ್ತೈತೇನ?
ಏನ್ ಹೇಳ್ತಾರೋ?
ಹಿಂಗೊಂದ್ ಹಾಡ ಬರ್ತೈತಿ ನೆನಪಿಗೆ ಹೆಂಗ?
ಹೆಂಗ್ ಬರೋದ್ರಿ ಮಾಸ್ತರ್? ಬಿಡ್ ಹೋಗ್ರಿ.
ಕಿನ್ನಲ್ಲ ನೀರು ಬಂದಾಗ ಹೋಗ್ತಾರ ಒಗಿಲಾಕ ಹುಡುಗಿಯರು, ಒಗಿಲಾಕ ಹುಡುಗಿಯರು ಅವರ ಹಿಂದಿಂದ ಹುಡುಗರು, ಮುಂದ ಮುಂದ ಹುಡುಗಿಯರು, ಅವರ ಹಿಂದಿಂದ ಮದರವರು.
ಹೌದು ಹೌದ್ ಹೌದ್ರಿ. ಹೌದು.
ಏ ಮೊದಲು ನಾವದೇವ.
ಮೊದಲು ನಾವು ಮುಂದೆ
ಹಾ ಹಾ ಅಂತ ಹಿಂದಿನ ಬೆನ್ನ ಹತ್ತು ಗಾಡಿದಾವು.
ಹಿಂದಿಗಡೆ ಬೆನ್ ಹತ್ತಾರ ಮದ್ರಿ ಮಾಸ್ತಾರ
ಹಾ ಹಾ ಎಲ್ಲ ಅಪ್ಪ ಕೊಟ್ಟಾನ ಅಂತ ಹೇಳ್ತಾರ.
ಹೌದು.
ನಿಮ್ಮಪ್ಪ ಕೊಡ್ಬೇಕಾದ್ರ ನಿಮ್ಮ ಶಿವ ಏನು ಮಾಡ್ಯಾನ?
ಏ ಏನ್ ಮಾಡ್ಯಾನ?
ಹತ್ತಾರ್ರಿ.
ನಮ್ಮ ಮಾಸ್ತರ್ ಹೇಳಿದ್ರಲ್ಲ.
ಹಾ ಹೇಳ್ತಾರ ಅವರು.
ಹೌದು.
ಅಪ್ಪನ ಹೆಚ್ಚಿನವದನು ಜಗಕ್ಕೆಲ್ಲ ಅನ್ನ ಹಾಕವದನ್ನ ನಮ್ಮ ಅಪ್ಪನ ಕೊಟ್ಟು ಸಲ್ವ್ಯಾನ ಅಂತ ಹೇಳ್ತಾರ.
ಹೇಳ್ತಾರಲ್ರಿ.
ಹೌದಿಲ್ಲ?
ಹೌದು.
ಆದ್ರ ಇವ್ರಪ್ಪ ಜಗಕ್ಕ
ಪಾಂಡುರಂಗ ಕೊಯ್ನೂರ.
ಹಾಕವ ಇವ್ರಪ್ಪ ಅಂತ ಹೇಳ್ತಾರ.
ಏ ಹೇಳ್ತಾರ ಹೇಳ್ತಾರ.
ಆದ್ರ ಇವ್ರ ಪರಮಾತ್ಮ ಒಂದಾನೊಂದು ಕಾಲದಾಗ ಏನು ಮಾಡ್ಯಾನು?
ಏನ್ ಮಾಡ್ತಾರ್ರಿ?
ಒಂದು ಬ್ರಹ್ಮ ಕಪಾಲಿ ತಗೊಂಡು ಜಗ ಎಲ್ಲ ತಿರುಗಾಡ್ಯಾನ.
ಏ ತಿರ್ಗಾಡ್ಯಾನ.
ಅವಾಗ ಏನ್ ಹೇಳ್ಯಾರ ನಮ್ಮ ಅವ್ರ?
ಏನಂತ ಹೇಳ್ತಾರ್ರಿ?
ಅಕ್ಕಲಿಗೆ ಜೋಗ ಬಾ, ಮುಂದಿನ ಮನಿಗೆ ಹೋಗಿ ಬಾ.
ಹೌದ್ ಹೌದ್ ಹೌದು
ಇವ್ರ ಕೆಲಸ ನಾವೈತ್ರಿ ಮಾಸ್ತರ.
ಏ ತಗೊಂಡು ಒಟ್ಟ ಬೇಡ್ಕೊ ತಿರ್ಗ್ಯಾಡ್ಯಾವ.
ಏ ಬೇಡ್ಕೊ ತಿರ್ಗಾಡ್ಯಾವ.
ಹಿಂಗ ಬೇಡ್ಕೊ ತಿರ್ಗ್ಯಾಡ. ಇವಕ್ ಯಾರು ಹೊಟ್ಟಿಗೆ ನೀಡಿಲ್ಲ? ನೀಡಿದಕ್ಕೆ ಯಾರದಾಳ?
ಯಾರದಾಳ?
ನಮ್ಮ ಅವ್ವ ಅದಾಳ.
ಏ ನಮ್ಮ ಆಯ್ದಾಳ.
ಏ ಅನ್ನಪೂರ್ಣೇಶ್ವರಿ ಹೊಟ್ಟಿಗೆ ಹಾಕಿದ ಇವ್ರಪ್ಪ ಹೊಟ್ಟೆ ತುಂಬ ತಿಂದ ಏನು ಮಾಡ್ಯಾನ?
ಹೌದು. ಏನ್ ಮಾಡ್ಯಾನ?
ಒಬ್ಬತ್ತು ಚಡಿ ಜಡಿ ಜಾಡ್ಸ್ಯಾನ.
ಏ ಜಾಡ್ಜನ್ರಲ್ಲ.
ಏ ನೀಡಕ್ಕೆ ನಮ್ಮ ಅವ್ವ ಅದಾಳ.
ಹೌದು.
ಇನ್ನ ಆ ಕಾಲದಿಂದ ಹಿಡ್ಕೊಂಡು ಈ ಕಾಲ ತನಕ ಅಮ್ಮ ಭಿಕ್ಷೆ ನೀಡ್ರಿ ಅಂತಾರ.
ಹೌದ್ರಲ್ಲ.
ನಿಮ್ಮ ಅಪ್ಪ ಯಾರು ನೀರಂದಾರ ನೋ ಕೋಳಿ ವಿಷಯ ಹೇಳ.
ಹೌದು.
ಹೌದ್
ನಿಮ್ಮ ಅಪ್ಪ ಕೊಡವಲ್ಲ,
ಏ ಕೊಡವಲ್ಲ,
ನೀಡವಲ್ಲ,
ನೀಡವಲ್ಲ.
ಎಲ್ಲ ಮಾಡಕ್ಕೆ ನಮ್ಮ ಅವ್ವ ಅದಾಳು. ನಮ್ಮ ಅವ್ವನದಿಂದ ನಡೆದದೆ ಸೃಷ್ಟಿ.
ಏ ನಮ್ಮ ಅವ್ವನದಿಂದನ ನಡ್ದೈತೆ.
ಇಲ್ಲೊಂದು ಮಾತು ಹೇಳ್ತಾನೆ ಕೇಳಿ ನಿನಗ.
ಹೌದು.
ಬದುಕಿಗೆ ಭಾಗ್ಯದ ಲಕ್ಷ್ಮಿ ಅಂತಾರ, ವಿದ್ಯಾಕ ಸರಸ್ವತಿನ ಅಂತಾರ, ಹೌದಿಲ್ಲ?
ಹೌದ್ರಲ್ಲ. ಹೌದು. ಹೌದ್ರಲ್ಲ.
ಅನ್ನಕ್ಕ ಅನ್ನಪೂರ್ಣೇಶ್ವರಿ ಅಂದಾರ, ಭೂಮಿಗೆ ಭೂಮಿ ತಾಯಿ ಅಂತಾರ, ನೀರಿಗೆ ಗಂಗಾ ಮಾತೆ ಅಂದಾರ.
ಹೌದು. ಹೌದು. ಏ ಅಂದಾರ.
ನಿಮ್ಮ ಅಪ್ಪಾಗ ಏನಂದಾರು? ಮದ್ರಿ ಹುಡುಗ
ಏನಂದಾರ?
ಕುಲ್ಲಂ ಕುಲ್ಲ ನೈ ಕಥ ನಯ್ಯ.
ಹೌದು.
ಏ ನಮ್ಮ ಜೋಡಿ ಆಗಂಗಿಲ್ಲ.
ಹೌದ್ರಲ್ಲ.
ಯಾಕಂದ್ರ ಅವ್ವನದಿಂದ ನಡೆದಿದ.
ಏ ಎಲ್ಲ ಅವ್ವನದಿಂದನ ನಡ್ದೈತೆ.
ಇಲ್ಲಿ ಭೂಲೋಕದಾಗ ಆದ್ರೂ ಹೆಂಗೈತೆ?
ಹೌದು, ಹೆಂಗೈತ್ರಿ?
ಹೆಣ್ಣು ಮಕ್ಕಳು ಬಂದು ಮನಿ ಒಳಗ್ ಕಾಲಿಟ್ರಂದ್ರ ಸೃಷ್ಟಿ ಚಾಲು ಆತ.
ಏ ಚಾಲೂನ ಆತ ಅವತ್ತಿಗೆ.
ಅದಕ್ಕ ಪೈಲ ಏನಂತಾರ ಇವರಿಗೆ?
ಏನಂತಾರ?
ಏ ಎಷ್ಟು ದೊಡ್ಡದಾಗಿ ನಿಂತೈತಿ ನೋಡು, ಬಾವ ಆಗೈತಿ ನನ್ನ ಹಾಟೆ, ಯಾರು ಹೆಣ್ಣು ಕೊಡುವಾರ ಅಂತಾರ ಅದಕ್ಕೆ
ಏ ಅಂತಾರ್ಲೆ.
ಹೌದು.
ಅಂತ.
ಹೌದು.
ಹೆಂಡತಿ ಬಂದು ಮನಿ ಒಳಗ ಕೂತಳಂದ್ರ ಆ ಮನೆಗೆ ಶೃಂಗಾರ ಐತೆ, ಆ ಮನಿ ಉದ್ಧಾರ ಐತೆ, ಆ ಮನಿ ಸೃಷ್ಟಿ ಚಾಲು ಆಗ್ತೈತಿ.
ಹೌದ್ರಲ್ಲ. ಹೌದು.
ಅವಾಗ ನೋಡು ತಮ್ಮ, ಇವು ಬಂದವಲ್ಲ ಮೂರು ಅಕ್ಕ,
ಹೌದ್ರಲ್ಲ. ಏ ಬಂದವ್ರಲೆ.
ಇಂಥವ್ ಮೂರ್ ಗಂಡಸರು ಆ ಮನ್ಯಾಗ ಇರ್ತಾವ.
ಏ ಇರ್ತಾವ ಮದ್ವೆಯಾಗ ಪತ್ರೋಳಿ ಆರ್ಸುವ.
ಹಾ ಹಾ ಅವ ಏನ್ ಮಾಡ್ತಾವಂದ್ರ ಒಂದು ದೋಷ ಜಗಳಾಡಕ್ಕಿರಲಿ, ಇವ್ರು ಒಟ್ಟ ಜಗಳಾಡಂಗಿಲ್ಲ.
ಹೌದು. ಏನ್ ಮಾಡ್ತಾರ? ಹೌದು.
ಹೌದಿಲ್ಲ?
ಹೌದ್ರಲ್ಲೇ.
ಆ ಮನಿತಾನದೊಳಗ ಹೆಣ್ಮಕ್ಳು ಹೋಗಿ ಕಾಲಿಟ್ರಂದ್ರ ಈ ಜಂಬಿಗಿ ಊರಾಗ ಏನ್ ಮಾಡ್ತಾರ?
ಹೌದು. ಏನ್ ಮಾಡ್ತಾರ?
ಸೃಷ್ಟಿ ಚಾಲು ಆತ ಅವಾಗ.
ಏ ಆತ ಅವತ್ತ.
ಅವಾಗ ಸೃಷ್ಟಿ ಚಾಲು ಆದಾಗ ಮುಂದ ಮನಿತಾನ ಉದ್ಧಾರ ಮಾಡ್ಬೇಕಾದ್ರ ಇವ್ರ ಮನಿ ಭಾಗ್ಯದ ಜ್ಯೋತಿನ ಮಾಡೋದು ನಮ್ಮ ಹೆಣ್ಮಕ್ಳ ಮನುಷ್ಯನಾಗ ಇತ್ತಂದ್ರ ಏನ್ ಮಾಡ್ತಾರ?
ಹೌದು. ಹೌದ್ರಲ್ಲೇ. ಏನ್ ಮಾಡ್ತಾರ್ರಿ?
ಈ ಮದ್ರಿ ಗಂಡಸರದಾವಲ್ಲ, ಇವು ತಿಪ್ಪರ್ಲಾಗ ಹೋಗದು ಮುಕ್ಕಳಿ ಮ್ಯಾಲ ಮಾಡ್ರ ಬ್ಯಾರ್ಯಾಗೂ ಕೊಡಂಗಿಲ್ಲ,
ಹೌದು. ಏ ಹೌದ್ರಲ್ಲೇ.
ಒಟ್ಟ ಮನಿ ಒಡಿ ಕೊಡಂಗಿಲ್ಲ.
ಹೌದು.
ಜೋರ ನಮ್ಮ ಮನುಷ್ಯನಾಗ ಬತ್ತಂದ್ರ ರಾತ್ರಿ ಜರ ಕುಂಡಿ ಚಿಮಿಟ್ ಬಿಟ್ರ ಸಾಕ್, ಹರಿವತ್ತೆ ಎದ್ದು ಇವು ಗಂಡಸರ.
ಹೌದ್ರಲ್ಲೇ. ಏ ಎದ್ರಲ್ಲೇ.
ಏ ಬರ್ರೋ ಕಾಕ, ನನಗ್ ಕಲ್ಲು ಹಾಕಿ ಕೊಡಬಾ, ನಿನಗ್ ಕಲ್ಲು ಹಾಕಿ ಕೊಡಬಾ.
ಹೌದು.
ಏ ಯಾಕೋ ಗಚ್ಚಲು ಗಂಡಸರ್ತಿ ನೆಟ್ಟಗಿರೋದು ಕಲಕ.
ಹೌದ್ರಲ್ಲೇ.
ಇವು ಎಲ್ಲ ಹೆಂಡತಿ ಕೈಯನ್ನು ದಾಸಗಳ ಇವ.
ಏ ದಾಸ್ಗಳ.
ಏ ಪತ್ರೊಳಗೊಳ್ರಿ, ನೀವೇನ್ ಆಗ್ತೀರಿ ನಮ್ಮ ಜೋಡಿ?
ಏ ಇವೇನಕ್ಕ ನಮ್ ಸರಿ.
ಬಿಡ ಬಿಡ ಸಡ್ಲು ಬಿಡ.
ಹೋಗ್ಲಿ. ದೇವಿ ದಿವ್ಯ ಅವತಾರ ತೊಟ್ಟೆ ತಾಯೇ ಭವನ ಕಪಾದೆಟ್ಟೆ. ದೇವಿ ದಿವ್ಯ ಅವತಾರ ತೊಟ್ಟೆ ತಾಯೇ ಭವನ ಕಪಾದೆಟ್ಟೆ. ದೇವ ದೇವತರ ಕಾಪಾಡಿದೈತರ ಹೆಂಡ ಹೊರದ ಬೇಟೆ. ದೇವಿ
ದೇವಿ ಅವತಾರ ತೊಟ್ಟೆ ತಾಯೇ ಭವನ ಕಪಾದೇಟೆ. ದೇವಿ ದೇವಿ ಅವತಾರ ತೊಟ್ಟೆ ತಾಯೇ ಭವನ ಕಪಾದೇಟೆ. ದೇವ ದೇವ ಜನ ಕಾಪಾಡಿದೈ ಹೊರದ ಬೇಟೆ.
ದೇವಿ ದಿವ್ಯ ಅವತಾರ ತೊಟ್ಟೆ ತಾಯೇ ಭವನ ಕಪಾದೆಟ್ಟೆ. ದೇವಿ ದಿವ್ಯ ಅವತಾರ ತೊಟ್ಟೆ ತಾಯೇ ಭವನ ಕಪಾದೆಟ್ಟೆ. ದೇವ ದೇವತರ ಕಾಪಾಡಿದೈತರ ಹೆಂಡ ಹೊರದ ಬೇಟೆ.
ದೇವಿ ದೇವಿ ಅವತಾರ ತೊಟ್ಟೆ ತಾಯೇ ಭವನ ಕಪಾದೇಟೆ.
ದೇವಿ
ದೇವಿ ಅವತಾರ ತೊಟ್ಟೆ ಭವನ ಕಪಾದೇಟೆ.
ತಾಯೇ
ದೇವ ದೇವತರ ಕಾಪಾಡಿದೈತ ಹೊರದ ಬೇಟೆ.
ರಂಬ ಕರಂಬರಗ ಪಾತಳ ಕಾಟಿ ಕೊಂಬನೆ ಕಾಂಟಕರ ಕೊಂಬ ಮಾತಾಯಟೆ. ರಂಬ ಕರಂಬರಗ ಪಾತಳ ಕಾಟಿ ಕೊಂಬನೆ ಕಾಂಟಕರ ಕೊಂಬ ಮೊರದ ಯಾಟೆ. ರಂಬೆ ಶಾಂಭವಿಯೇ ಎಂಬೆ ಶಾಂಭವಿಯೇ, ರಂಬೆ ಶಾಂಭವಿಯೇ ಎಂಬೆ ಶಾಂಭವಿಯೇ, ಜಂಬನನ ಮುಂದ ನಡೆದೆಲ್ಲ ದಾಟೆ. ದೇವಿ
ಅವತಾರ ತಾಟೆ ತಾಯೇ ಭವನ ಕಪಾಲಿ ದೇವಿ ಅವತಾರ ತಾಟೆ ತಾಯೇ ಭವನ ಕಪಾಲಿ ದೇವ ದೇವ ಕಾಪಾಡಿದ ಇತರ ಹೇಳವರ ಬೇಟೆ.
ದೇವಿ ದಿವ್ಯಾವತಾರ ತೋಟೆ ತಾಯೇ ಭವನ ಕಪಾದೇಟೆ. ದೇವಿ ದಿವ್ಯಾವತಾರ ತೋಟೆ ತಾಯೇ ಭವನ ಕಪಾದೇಟೆ. ದೇವ ದೇವತರ ಕಾಪಾಡಿದ ತರ ಹೆಂಡ ಹೊರದ ಬೇಟೆ. ದೇವಿ
ಅವತಾರ ತಾಟೆ ತಾಯೇ ಭವನ ಕಪಾಲೇಟೆ. ದೇವಿ ಅವತಾರ ತಾಟೆ ತಾಯೇ ಭವನ ಕಪಾಲೇಟೆ. ದೇವ ದೇವತರ ಕಾಪಾಡಿದ
ರಾಜ ರಾಜ ದೇಗಳ ಗೋಳೆ ಕಾಟೆ ವೇಜಯ ಗಳ ಸೆದರ ಹೊತ್ತು ಹೋದ್ರ ರಗಟೆ. ರಾಜ ರಾಜ ದೇಗಳ ಗೋಳೆ ಕಾಟೆ ವೇಜಯ ಗಳ ಸೆದರ ಹೊತ್ತು ಹೋದ್ರ ರಗಟೆ. ರಾಜ ರಾಜೇಶ್ವರಿಯೇ ಅಸಮನೆ ಸರ್ವೇಶ್ವರಿಯೇ, ರಾಜ ರಾಜೇಶ್ವರಿಯೇ ಅಸಮನೆ ಸರ್ವೇಶ್ವರಿಯೇ, ಅಮುಜಗ ಪಾಲಿಸಿದೆ ಜನನೇ ದೇವಕೋಟೆ. ದೇವಿ
ಅವತಾರ ತಾಟೆ ತಾಯೇ ಭವನ ಕಪಾಲೇಟೆ. ದೇವಿ ಅವತಾರ ತಾಟೆ ತಾಯೇ ಭವನ ಕಪಾಲೇಟೆ. ದೇವ ದೇವತರ ಕಾಪಾಡಿದ
ದೇವಿ ಧ್ರುವ್ಯಾವತಾರ ತೋಟೆ ತಾಯೇ ಭವನ ಕಪಾದೇಟೆ. ದೇವಿ ಧ್ರುವ್ಯಾವತಾರ ತೋಟೆ ತಾಯೇ ಭವನ ಕಪಾದೇಟೆ. ದೇವ ದೇವತರ ಕಾಪಾಡಿದ ತರ ಹೆಂಡ ಹೊರದ ಬೇಟೆ. ದೇವಿ
ಅವತಾರ ತಾಟೆ ತಾಯೇ ಭವನ ಕಪಾಲೇಟೆ. ದೇವಿ ಅವತಾರ ತಾಟೆ ತಾಯೇ ಭವನ ಕಪಾಲೇಟೆ. ದೇವ ದೇವತರ ಕಾಪಾಡಿದ
ಅರವಿಲೆ ನಡೆದವಾಗ ಐಶ್ವರ್ಯ ಕೋಟೆ, ಪರಮ ಭಾವ್ಯಕ ಭಕ್ತರ ಮರಗನಾಟೆ. ಅರವಿಲೆ ನಡೆದವಾಗ ಐಶ್ವರ್ಯ ಕೋಟೆ ಪರಮ ಭಾವ್ಯಕ ಭಕ್ತರ ಮನಗಾನಾಟೆ. ಪಾರ್ವತಿ ಪರಮೇಶ್ವರಿಯೇ, ಗಿರಿಜಾ ಕರುಣೇಶ್ವರಿಯೇ, ಪಾರ್ವತಿ ಪರಮೇಶ್ವರಿಯೇ, ಗಿರಿಜಾ ಕರುಣೇಶ್ವರಿಯೇ, ಚರಣ ಸೇವಕರಿಗಾಗಿ ಶ್ರಮ ಪಾಟೆ. ದೇವಿ
ಅವತಾರ ತಾಟೆ ತಾಯಿ ಭವನಕ ಬಾವೇಟೆ. ದೇವಿ ದೇವಿ ಅವತಾರ ತಾಟೆ ತಾಯಿ ಭವನಕ ಬಾವೇಟೆ. ದೇವ ದೇವತಾರ ಕಾಪಾಡಿದೈತ ಹೆಂಡ ಹೊರದ ಬೇಟೆ.
ದೇವಿ ಅವತಾರ ಪಾಟೆ, ತಾಯೇ ಭವನ ಕಪಾದೆಟೆ. ದೇವಿ ಅವತಾರ ಪಾಟೆ, ತಾಯೇ ಭವನ ಕಪಾದೆಟೆ. ದೇವ ದೇವತರ ಕಾಪಾಡಿದೈತರ ಎಂದ ಹೊರದ ಬೇಟೆ. ದೇವಿ
ಅವತಾರ ತಾಟೆ ತಾಯಿ ಭವನಕ ಬಾವೇಟೆ. ದೇವಿ ಅವತಾರ ತಾಟೆ ತಾಯಿ ಭವನಕ ಬಾವೇಟೆ. ದೇವ ದೇವತಾರ ಕಾಪಾಡಿದೈತ ಹೆಂಡ ಹೊರದ ಬೇಟೆ.
ಅಂದೇ ಒಡೆಯಲ್ಲೇ ಸಂಗಮ ತ್ರಿಪುಟೆ, ಕಂದ ಕಾಸೆ ಮಗ ಕಾವ್ಯ ಜ್ಞಾನ ಕೋಟೆ. ಅಂದೇ ಒಡೆಯಲ್ಲಿ.